ಏನು ಹತ್ತು ಲಕ್ಷ ಎಕರೆ ಏನು ನಮ್ಮ ರೈತರು ಈ ಡ್ಯಾಮಿನ ಮೇಲೆ ಅವಲಂಬಿತರಾಗಿದ್ದಾರೆ, ಅವರಿಗೆ ನೀವು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿದಂತೆ ನೀವು ಹಾಕಿ ಕೊಡಬೇಕು. ನಿಮ್ಮ ಸರ್ಕಾರದಿಂದ ಹಾಕಿ ಕೊಡ್ತಿರೋ, ನೀವು ಹಾಕಿ ಕೊಡ್ತಿರೋ ಗೊತ್ತಿಲ್ಲ. ಏನು ಇವತ್ತು ಇಷ್ಟೊಂದು ನೀರು ಹೊರಗಡೆ ಹೋಗ್ತಾ ಇದಾವ ಅಂದ್ರೆ ಇದು ನೀರಲ್ಲ, ಇದು ಬಡವರ ಒಂದು ಕಣ್ಣೀರು, ರೈತರ ಕಣ್ಣೀರು ಅಂತಾನೆ ಹೇಳ್ಬೋದು. ಇವತ್ತು ಈ ಬೆಳೆ ನೀರಿಲ್ದಕ್ಕೆ ರೈತರು ಎಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದಾರೆ ಗೊತ್ತಿಲ್ಲ ನಿಮಗೆ. ಶಿವರಾಜ್ ತಂಗಡಿಗೆ ಅವರೇ, ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ ಸಿದ್ದರಾಮಯ್ಯ ಅವರೇ, ನೀವು ಬಡವರು ರೈತರ ಕಷ್ಟ ಅರ್ಥ ಮಾಡ್ಕೊಂತೀರ ಅಂತ ನಾವು ಅನ್ಕೊಂಡು ನಿಮ್ಮನ್ನ ನಾವು ನಿಮ್ಮ ಪಕ್ಷನ ಅಧಿಕಾರಕ್ಕೆ ತಂದಿದ್ದೇ ನಾವು. ಯಾಕಂದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚು ರೈತ ಮತ್ತು ಕಾರ್ಮಿಕನೇ ಈ ರಾಜ್ಯದಲ್ಲಿ ಇರೋದು. ಸುಮಾರು ಎಂಬತ್ತು ಪರ್ಸೆಂಟ್ ರೈತ ಮತ್ತು ಕಾರ್ಮಿಕ ಇರೋದು. ನಾವೇ ನಿಮ್ಮನ್ನ ಗೆಲ್ಲಿಸಿದ್ದು, ನಾವೇ ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ದು. ಆದ್ರೆ ನೀವು ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಿ ರೈತರ ಮೇಲೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ.